ಕೃಷಿಯೇ ಭಾರತದ ಬೆನ್ನೆಲುಬಾಗಿದ್ದು ಕೃಷಿ ಚಟುವಟಿಕೆಗಳಿಗೆ ನಾವು ಸದಾ ಪ್ರೋತ್ಸಾಹವನ್ನ ನೀಡಬೇಕಾಗಿದೆ. ಭಾರತದಿಂದ ದುಬೈಗೆ ಅರವತ್ತು ಲಕ್ಷ ಟನ್ ಸ್ವದೇಶಿ ಗೋವಿನ ಸಗಣಿ ರಫ್ತಾಗಿದೆ. ಅಂದರೆ ನಾವು ನಿಜಕ್ಕೂ ಕೃಷಿಕರ ಬೆನ್ನು ತಟ್ಟಲೇಬೇಕಾಗಿದೆ. ಕೃಷಿಕರನ್ನು ಪ್ರೋತ್ಸಾಹಿಸಲು ಕೃಷಿ ಉತ್ಪನ್ನಗಳು ಸಹಕಾರಿಯಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಹೇಳಿದರು. ರೈತ ಕುಡ್ಲ ಪ್ರತಿಷ್ಠಾನ ನೇತೃತ್ವದಲ್ಲಿ ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮ ಮಂಗಳೂರು, ಕೃಷಿ ಇಲಾಖೆ ಮಂಗಳೂರು, ಪೊಲದವರ ಯಾನೆ ಗಟ್ಟಿಯವರ ಸಮಾಜ ಸೇವಾ ಸಂಘ ಹಾಗೂ ಉಳ್ಳಾಲ ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದೊಂದಿಗೆ ತೊಕ್ಕೊಟ್ಟು ಸಮೀಪದ ಅಂಬಿಕಾ ರೋಡ್ ಗಟ್ಟಿಸಮಾಜ ಭವನದಲ್ಲಿ ಮೂರು ದಿನಗಳ ಕಾಲ ನಡೆಯುವಂತಹ ಉಳ್ಳಾಲ ಕೃಷಿ ಉತ್ಸವ ದೇಸಿ ಆಹಾರ ಮೇಳ ಕಾರ್ಯಕ್ರಮ ಶನಿವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ದಕ್ಷಿಣ ಕನ್ನಡ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಮಾತನಾಡಿ, ಕೃಷಿ ಮೇಳದಲ್ಲಿ ಎಲ್ಲಾ ವಿಧದ ಖಾದ್ಯಗಳು ಪ್ರದರ್ಶನವಾಗ್ತಾ ಇದೆ. ಇಂತಹ ಉತ್ಸವಗಳು ಹೆಚ್ಚು ದಿನಗಳ ಕಾಲ ನಡೆಯುವಂತಾಗಬೇಕು. ಸಾರ್ವಜನಿಕರು ಈ ಉತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಪ್ರಗತಿಪರ ಕೃಷಿಕ ನಾರಾಯಣ ಕೊಂಡಾನ ಹಾಗೂ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪತ್ರಿಕಾ ಛಾಯಾಗ್ರಾಹಕ ಸತೀಶ್ ಇರಾ ಇವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪೆರ್ಮನೂರು ಚರ್ಚ್ನ ಧರ್ಮಗುರು ಸಿಪ್ರಿಯಸ್ ಪಿಂಟೋ, ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಡಿಎಸ್ ಗಟ್ಟಿ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಶಲ್ವಕುವೆತ್ತಬೈಲ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ ನಾಯಕ ಇಂದಾಜೆ, ಉಳ್ಳಾಲ ತಾಲೂಕು ಸಂಘದ ಅಧ್ಯಕ್ಷ ವಸಂತ್ ಎನ್ ಕೊನಾಜೆ, ಪ್ರಮುಖರಾದ ಚಂದ್ರಶೇಖರ್ ಗಟ್ಟಿ ಮೊದಲಾದವರು ಇದ್ರು. ಭರತರಾಜ ಸ್ವರಕ್ಕೆ ಸ್ವಾಗತಿಸಿ ಸುಮಲತಾ ಕೊನಾಜೆ ವಂದಿಸಿದ್ರು.
ನಮ್ದು ಜಿಲ್ಲೆಯ ಕಾರ್ಯಕ್ರಮ, ಅದರಲ್ಲಿ ಬ್ಯುಸಿ ಇದ್ದೇವೆ, ನಾನು ಓಡಾಡ್ಕೊಂಡು ಬಂದೆ. ಯಾಕಂದ್ರೆ ಒಂದು ನಾನು ಕೂಡ ಕೃಷಿಕ, ಕಾರ್ಯಕ್ರಮ ನಿರೂಪಣೆ ಮಾಡಬೇಕಾದ್ರೆ ನನ್ನ ತಂದೆ ಹೆಸರು ಉಲ್ಲೇಖ ಮಾಡಿದರು, ನಮ್ಮ ಕಿಟ್ಟಣ್ಣ ಗೌಡರ ಮಗ, ನನ್ನ ಊರಿನವರವರು. ನಂಗೆ ಇಲ್ಲಿ ತುಂಬಾ ಖುಷಿ ಆಯ್ತು, ಅವರಷ್ಟೇ ಅಂದ್ರೆ ಎತ್ತರಕ್ಕೆ ಬೆಳೆದಿದ್ದಾರೆ, ಪತ್ರಕರ್ತರು ಕೂಡ ಅದರ ಜೊತೆಗೆ ಈ ರೀತಿ ತೊಡಗಿಸಿಕೊಂಡಿದ್ದಾರೆ ಅಂತ ನಂಗೆ ಖುಷಿ ಆಯಿತು. ನಾನು ಮಂಗಳೂರು ಪತ್ರಕರ್ತರ ಸಂಘದ ಅಧ್ಯಕ್ಷರಿಗೆ ಮತ್ತೆ ವಸಂತನಲ್ಲ ಅಧ್ಯಕ್ಷರು, ವಸ ವಸಂತನಲ್ಲ ಅಧ್ಯಕ್ಷರಿಗೆ ಮತ್ತೆ ಅವರ ಸರ್ವ ಸದಸ್ಯರಿಗೆ ನಾನು ವಂದನೆಯನ್ನು ಸಲ್ಲಿಸ್ತೇನೆ. ಎಲ್ಲರೂ ಜೋರಾದ ಚಪ್ಪಲೆಯನ್ನು ತಟ್ಟಬೇಕು. ದೂರದ ಅಕ್ಕ ಮಾತಾಡಿರಿ, ಈಗ ದೂರದ ಬೇರೆ ಬೇರೆ ಶೃಂಗೇರಿಯಿಂದ, ಬೇರೆ ಬೇರೆ ಸಕಲೇಶ್ಪುರ, ಹಾಸನ ಎಲ್ಲ ಕಡೆಯಿಂದ ಬಂದಿದ್ದೀರಿ. ನಿಮ್ಗೆ ಅನಿಸ್ಬೋದು, ಮುಖ ನೋಡ್ಬ ನೋಡೋ ನಮ್ಗೆ ಬೇಸರ ಆಗ್ತದೆ. ನೂರಕ್ಕೂ ನೂರು ಆ ಭಗವಂತನ ಸೋಮನಾಥೇಶ್ವರನ ಆಶೀರ್ವಾದದಲ್ಲಿ ಅವರ ಕೃಪೆಯಿಂದ ಇಲ್ಲಿ ಜನ ಸಾಗರ ಬರ್ತಾರೆ ಇನ್ನು ಎರಡು ದಿವಸದಲ್ಲಿ ಅಂತ ಅದನ್ನ ನಾನು ದೇವರ ಹತ್ರ ಭಗವಂತರ ಪ್ರಾರ್ಥನೆ ಮಾಡ್ತೇನೆ. ಸತೀಶ ನಂದು ಸ್ವಲ್ಪ ಪ್ರಚಾರ ಸಿಗ್ಬೇಕಿತ್ತಂತ, ನಿಜವಾಗಿ ಹೌದು. ಬರುವ ವರ್ಷದಲ್ಲಿ ನಿಮ್ ಜೊತೆ ನಾನು ಕೂಡ ಸೇರ್ಕೊಂಡು ಇದಕ್ಕೊಂದಷ್ಟು ದೊಡ್ಡ ಪ್ರಚಾರ ಕೊಟ್ಟು ಪ್ರಾರಂಭ ಮಾಡುವಾಗ ಜನ ಬರ್ಲಿಕ್ಕೆ ಶುರು ಮಾಡ್ತಾರೆ. ಮಂಗಳೂರಿನ ಅಕ್ಕಪಕ್ಕದ ಕಾಸರಗೋಡು ಭಾಗದಿಂದ ಕೂಡ ಬರುವಾಗ ನಾವು ಅದಕ್ಕೊಂದು ಪ್ರಚಾರ ಕೊಡುವ. ಈ ಸಲಕ್ಕೆ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ, ನೀವೇನೆಲ್ಲ ಇಲ್ಲಿ ಕೃಷಿ ಉತ್ಪನ್ನವನ್ನು ತಂದಿದ್ದೀರಿ ಅದು ಹೆಚ್ಚಿನ ನೀವು ನಿರೀಕ್ಷೆ ಮಾಡಿದಕ್ಕಿಂತ ಜಾಸ್ತಿ ನಿರೀಕ್ಷೆ ಮಾಡಿದಕ್ಕಿಂತ ಜಾಸ್ತಿ ಅದು ಜನ ಬಂದು ಖರೀದಿ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ಇವತ್ತು ಈ ಉಳ್ಳಾಲ ಭಾಗದಲ್ಲಿ ನಮ್ಮ ರೈತ ಕುಡ್ಲ ಪ್ರತಿಷ್ಠಾನ ಮತ್ತು ಇಲ್ಲಿಯ ಪತ್ರಕರ್ತರ ಸಂಘ, ಗಟ್ಟಿ ಸಮಾಜ, ಇನ್ನಿತರ ಸಂಘಟನೆಗಳ ಮುಖಾಂತರ ಇವತ್ತು ರೈತ ರೈತರಿಗೆ ಬೇಕಾಗುವಂಥ ಸಲಕರಣೆ ಮತ್ತು ಖಾದ್ಯ ವಸ್ತುಗಳ ಒಂದು ಪ್ರದರ್ಶನ ಮತ್ತು ಈ ಖರೀದಿಗೆ ಅನುಕೂಲ ಆಗುವ ರೀತಿಯ ಒಂದು ದೊಡ್ಡ ಮಟ್ಟದ ಸ್ಟಾಲನ್ನು ಹಾಕುವ ಮುಖಾಂತರ ಈ ದೇಶದ ನಾಡಿ ಯಾರಂದರೆ ಅದು ರೈತ. ಆ ರೈತನ ಎಲ್ಲ ಮಾಡಿರುವಂಥ ಈ ಸ ಎಲ್ಲ ಖಾದ್ಯಗಳನ್ನು ಮತ್ತು ರೈತರಿಗೆ ಬೇಕಾಗುವಂಥ ಎಲ್ಲ ಸವಲತ್ತುಗಳ ಒಂದು ಸ್ಟಾಲ್ಗಳನ್ನು ಇಲ್ಲಿ ಹಾಕುವ ಮುಖಾಂತರ ನಿಜವಾಗಿ ರೈತರಿಗೆ ಬೇಕಾಗುವಂಥ ಒಂದು ಈ ಕಾರ್ಯಕ್ರಮವನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ.